ಶ್ರೀರಾಮ ಸೇವಾ ಸಮಿತಿ ಕುಶಾಲನಗರ ಮತ್ತು ಕುಶಾಲನಗರ ಸಮಸ್ತ ದೇವಾಲಯಗಳ ಒಕ್ಕೂಟದ ಆಶ್ರಯದಲ್ಲಿ ಅಯೋಧ್ಯ ಶ್ರೀರಾಮ ಮಂದಿರ ಪ್ರತಿಷ್ಠಾಪನಾ ಮಹೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ಕುಶಾಲನಗರದ ಶ್ರೀ ಮಹಾಗಣಪತಿ ದೇವಾಲಯದಿಂದ ಲಾಡು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ನಿಮಿತ್ತ ಲಾಡು ಪ್ರಸಾದವನ್ನು ತಯಾರಿಸಿ ಪೊಟ್ಟಣಕ್ಕೆ ತುಂಬಿಸುವ ಕಾರ್ಯವನ್ನು ಸ್ವಯಂ ಸೇವಕರು ನಡೆಸುತ್ತಿದ್ದಾರೆ. ಸುಮಾರು 500 ಮಂದಿ ಪಾಲ್ಗೊಂಡು 40,000 ಲಾಡು ತಯಾರಿಯಲ್ಲಿ 25 ಬಾಣಸಿಗರು ತೊಡಗಿಸಿಕೊಂಡಿದ್ದಾರೆ. ಸ್ಥಳೀಯ ಭಜನೆ ಮಂಡಳಿ ಸದಸ್ಯರು, ವಿವಿಧ ಸಂಘಟನೆಯ ಮಹಿಳೆಯರು, ಪುರುಷರು ಹಾಗೂ ಸ್ಥಳೀಯ ನಿವಾಸಿಗಳು, ನೂರಾರು ಸ್ವಯಂ ಸೇವಕರು ಪಾಲ್ಗೊಂಡಿದ್ದಾರೆ. ಕುಶಾಲನಗರದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಲಾಡು ತಯಾರಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗಣಪತಿ ದೇವಾಲಯದ ಗೌರವಾಧ್ಯಕ್ಷ ಎಂಕೆ ದಿನೇಶ್ ಮಾತನಾಡಿ, ಹಲವು ದಶಕಗಳ ಪ್ರಯತ್ನ, ಲಕ್ಷ ಜನರ ಬಲಿದಾನದ ಸಂಕೇತ ರಾಮ ಮಂದಿರ. ಸುಮಾರು 40,000 ಲಾಡು ತಯಾರಿಕೆ ನಡೆಯುತ್ತಿದೆ. ಸೋಮವಾರದಂದು ಎಲ್ಲ ದೇವಾಲಯಗಳಲ್ಲಿ ನಾನಾ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ವಾದ ಒಂದು ಏನೋ ಒಂದು ಉತ್ಸಾಹವಾದ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಈ ಜನವರಿ 22ನೇ ತಾರೀಕು ನಡೆಯುವಂತಹ ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾ ಪುನರ್ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ದೇಶಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಆ ಸಮಯಕ್ಕೆ ಮಧ್ಯಾಹ್ನ 12:30 ಗಂಟೆ ಸಮಯಕ್ಕೆ ಪೂಜೆ ಪುರಸ್ಕಾರಗಳು, ಮಂಗಳಾರತಿಗಳು ನಡಿಬೇಕು ಅಂತ ಒಂದು ಏನು ನಮ್ಮ ದೇಶದ ಹಿತಚಿಂತಕರ ಒಂದು ರಾಮಲಲ್ಲಾ ಟ್ರಸ್ಟಿನ ಒಂದು ಆದೇಶ ಇದೆ. ಅದರಂತೆ ನಮ್ಮ ಊರಿನಲ್ಲಿ ಕುಶಾಲನಗರ ತಾಲೂಕು ಮಟ್ಟಿಗೆ ನಮ್ಮ ದೇವಸ್ಥಾನಗಳ ಒಕ್ಕೂಟದ ವತಿಯಿಂದ ನಾವೆಲ್ಲರೂ ಒಂದು ನಿರ್ಧಾರವನ್ನು ಮಾಡಿ, ಮೀಟಿಂಗ್ ಮಾಡಿ ನಿರ್ಧಾರ ಮಾಡಿ ಕುಶಾಲನಗರ ತಾಲೂಕಿನಲ್ಲಿರುವ ಎಲ್ಲ ದೇವಾಲಯಗಳಲ್ಲಿ ಪೂಜೆಗಳು ನಡೆಯಬೇಕು. ಮತ್ತು ಹಾಗೆ 12:30 ಗಂಟೆಗೆ ಅವತ್ತು 22ನೇ ತಾರೀಕು ಮಹಾಮಂಗಳಾರತಿ ಆಗಬೇಕು ಅನ್ನೋ ಒಂದು ನಿಗದಿ ಮಾಡಿದ್ದೀವಿ. ಕುಶಾಲನಗರದ ಮಟ್ಟಿಗೆ ಅವತ್ತು ನಾವು ಗಣಪತಿ ದೇವಸ್ಥಾನದ ಒಂದು ವತಿಯಿಂದ ಇಡೀ ಕುಶಾಲನಗರದ ತಾಲೂಕಿನ ಎಲ್ಲ ದೇವಸ್ಥಾನಗಳಲ್ಲಿ ಸೇರುವ ಭಕ್ತಾದಿಗಳಿಗೆ ಲಾಡು ವಿತರಣಾ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದ ದೇವಸ್ಥಾನದ ಸಮಿತಿ ವತಿಯಿಂದ ಇವತ್ತು ನಾವೊಂದು 36ರಿಂದ 38 ಸಾವಿರ, 40,000 ಒಳಗಡೆ ಲಾಡುಗಳನ್ನ ಮಾಡಿಸ್ತಾ ಇದ್ದೀವಿ. ಆ ಲಾಡುಗಳನ್ನ ನಾವು ಪ್ರಸಾದ ರೂಪದಲ್ಲಿ ಎಲ್ಲ ದೇವಸ್ಥಾನ ಸೇರುವ ಭಕ್ತರಿಗೆ ಮತ್ತು ಕೆಲವು ಕಡೆ ಮನೆ ಮನೆಗಳಿಗೆ.
ಪುರಸಭೆ ಸದಸ್ಯ ಅಮೃತರಾಜ್ ಮಾತನಾಡಿ, ರಾಮಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಿಂದ ಹಿಂದೂ ಬಾಂಧವರಿಗೆ ಸಂತೋಷದ ವಾತಾವರಣ ನಿರ್ಮಾಣವಾಗಿದೆ. ಅಂದು ದೇಶಾದ್ಯಂತ ವಿಶೇಷ ಪೂಜೆ ಪುನಸ್ಕಾರ ನಡೆಯಲಿದೆ. ಅದರಂತೆ ನಮ್ಮ ಊರಿನಲ್ಲಿಯೂ ದೇವಾಲಯದ ಒಕ್ಕೂಟದ ವತಿಯಿಂದ ಪೂಜಾ ಕೈಂಕರ್ಯ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸೀತಾ ಮತ್ತೆ ಲಕ್ಷ್ಮಣ ಮತ್ತೆ ನಮ್ಮ ಹನುಮಂತನ ಒಂದು ಚಿತ್ರವನ್ನು ಸಹ ಉಲ್ಲೇಖಿಸಿದ್ದಾರೆ. ರಾಮರಾಜ್ಯ ಇವಾಗ ಪ್ರಾರಂಭ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ನಾವು ಮಹಾಗಣಪತಿ ದೇವಸ್ಥಾನದಿಂದ ಪ್ರಸಾದ ಪ್ಯಾಕಿಂಗ್ನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಸುಮಾರು 40,000 ಲಡ್ಡುಗಳನ್ನ ಪ್ಯಾಕ್ ಮಾಡ್ತಾ ಇದ್ದಾರೆ. ಕುಶಾಲನಗರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಏನು ಪೂಜಾ ವಿಧಿವಿಧಾನಗಳಾಗುತ್ತೆ, ಎಲ್ಲಿ ಪ್ರಸಾದ ಆಗುತ್ತೆ, ಅಲ್ಲಿಗೆಲ್ಲ ಗಣಪತಿ ದೇವಸ್ಥಾನದಿಂದ ಲಡ್ಡು ವಿತರಣೆ ಆಗ್ತಾ ಇದೆ. ಮತ್ತೆ ಸೋಮವಾರ ಬಂದು ಬೆಳಗ್ಗೆಯಿಂದನೇ ಪೂಜಾ ವಿಧಿವಿಧಾನಗಳು ಎಲ್ಲ ದೇವಸ್ಥಾನಗಳಲ್ಲೂ ಆಗುತ್ತೆ. ವಿಶೇಷವಾಗಿ ಆಂಜನೇಯ ದೇವಸ್ಥಾನದಲ್ಲಿ ಬೆಳಗ್ಗೆ 7:30ರಿಂದ 11 ಗಂಟೆವರೆಗೆ ರಾಮತಾರಕ ಹೋಮವನ್ನು ಸಹ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ರಾಮ ಭಕ್ತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಬೇಕು. ಮತ್ತೆ ಮಹಾಪ್ರಸಾದವನ್ನ ಮತ್ತೆ ಮಹಾ ಮಂಗಳಾರತಿ ವೀಕ್ಷಿಸಿ ಮಹಾಪ್ರಸಾದವನ್ನ ಸ್ವೀಕರಿಸಬೇಕು ಅಂತ ಎಲ್ರಿಗೂ ಕೇಳ್ಕೊಳ್ತೇನೆ. ನಮಸ್ಕಾರ.
ಅಲ್ಲ, ಇಲ್ಲಿ ತಯಾರಿ ಬಗ್ಗೆ.